ಸರ್, ಇವತ್ತಿನ ಭೇಟಿ ಮಾಡಿದ್ದೀರಿ
ಶ್ರೀನಿವಾಸ್ ಪ್ರಸಾದ್ ನಾವು ಬಹಳ ದೀರ್ಘಕಾಲದಿಂದ ಸ್ನೇಹಿತರಾಗಿದ್ದವರು. ರಾಜಕೀಯವಾಗಿ ಅವರು ಬಿಜೆಪಿಗೆ ಹೋಗಿದ್ರು, ನಾನು ಕಾಂಗ್ರೆಸ್ನಲ್ಲಿದ್ದೆ. ಮತ್ತೆ ಈಗ ರಿಟೈರ್ಡ್ ಆಗ್ಬಿಟ್ಟಿದ್ದಾರೆ. ರಿಟೈರ್ಡ್ ಆದ್ಮೇಲೆ ನಾನು ಬರಕ್ಕಾಗಿರ್ಲಿಲ್ಲ. ರಿಟೈರ್ಡ್ ಆದ್ಮೇಲೆ ಮಾತಾಡ್ಸೋಣ ಮತ್ತೆ ಅವರ ಆರೋಗ್ಯನ ವಿಚಾರಿಸೋಣ ಅಂತ ಬಂದೆ.
ರಾಜಕೀಯವಾಗಿ ಏನಾದ್ರು ಬೆಂಬಲ
ಇಲ್ಲ ಇಲ್ಲ, ರಾಜಕೀಯವಾಗಿ ಯಾಕಂದ್ರೆ ಅವರು ಎಲ್ಲೂ ಕ್ಯಾಂಪೇನ್ ಬರಲ್ಲ ಅಂತ ಹೇಳ್ಬಿಟ್ಟು ಘೋಷಣೆ ಮಾಡ್ಬಿಟ್ಟಿದ್ದಾರೆ. ಯಾವ ಪಕ್ಷಕ್ಕೂ ಹೋಗಲ್ಲ ಅಂತ ಘೋಷಣೆ ಮಾಡ್ಬಿಟ್ಟಿದ್ದಾರೆ. ಅದರಿಂದ ಅವ್ರು ರಾಜಕೀಯ ಚರ್ಚೆ ಮಾಡ್ಲಿಲ್ಲ ನಾನು.
ಅವ್ರ ಬೆಂಬಲ ಬಹಳ ಮುಖ್ಯ ಅಲ್ವಾ ಸರ್? ಅವ್ರ ಬೆಂಬಲ ಬಹಳ ಮುಖ್ಯ ಅಲ್ವಾ ಸರ್ ಈ ಚುನಾವಣೆ? ಅವ್ರ ಬೆಂಬಲ ಬಹಳ ಮುಖ್ಯ ಅಲ್ವಾ ಸರ್ ಈ ಚುನಾವಣೆ?
ಎಲ್ಲಿ?
ಅವ್ರ ಬೆಂಬಲ ಬಹಳ ಮುಖ್ಯ ಅಲ್ವಾ?
ಅಲ್ಲಪ್ಪ, ರಾಜಕೀಯವಾಗಿ ಯಾವ ಪಕ್ಷಕ್ಕೂ ಬೆಂಬಲ ಕೊಡಲ್ಲ ಅಂತಂದ್ಮೇಲೆ, ಯಾವ ಪಕ್ಷದ ಪರವಾಗೂ ವೋಟ್ ಕೇಳಲ್ಲ ಅಂದ್ಮೇಲೆ ರಾಜಕೀಯ ಚರ್ಚೆ ಮಾಡೋದ್ರಿಂದ ಪ್ರಯೋಜನ ಏನು? ಅವರು ಏನ್ ಹೇಳಿದೀನಿ ಅಂತಂದ್ರೆ, ನೀವು ಕಾಂಗ್ರೆಸ್ನಲ್ಲಿ ಇದ್ದವರು ಕಾಂಗ್ರೆಸ್ ಬಗ್ಗೆ ಸಿಂಪತಿ ಇರ್ಲಿ ಅಂತ ಹೇಳಿದ್ದೀನಿ ಅಷ್ಟೇ.
Thank you sir.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.